ನಮಸ್ಕಾರ ಗೆಳೆಯರೆ, ಇವತ್ತಿನ ಈ ವಿಡಿಯೋವು ಅಮೆರಿಕ ಮತ್ತು ಭಾರತದ ನಡುವಿನ ವ್ಯಾಪಾರ ಸಂಬಂಧಗಳು ಮತ್ತು ರಾಜಕೀಯ ಒತ್ತಡದ ಕುರಿತು ಅನಲೈಸ್ ಮಾಡುವುದಲ್ಲದೆ, ಅಮೆರಿಕವು ಭಾರತದ ಮೇಲೆ ಸುಂಕಗಳನ್ನು ಹೇರಿ ವ್ಯಾಪಾರ ಯುದ್ಧದ ಬೆದರಿಕೆ ಹಾಕಿದರೂ ಭಾರತ ಬಗ್ಗದಿರುವುದನ್ನ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಹಾಗೂ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಅಮೆರಿಕ ತನ್ನ ಉದ್ದೇಶವನ್ನು ಸಾಧಿಸುವುದಕ್ಕಾಗಿ ಭಾರತದ ರಕ್ಷಣಾ ವಲಯವನ್ನು ಗುರಿಯಾಗಿಸಿಕೊಂಡು ಭಾರತದ ರಕ್ಷಣಾ ಉತ್ಪನ್ನಗಳಾದ ತೇಜಸ್ ಫೈಟರ್ ಜೆಟ್ ಎಂಜಿನ್ಗಳನ್ನು ತಡೆ ಹಿಡಿದಿದೆ. ಇದರ ಜೊತೆಗೆ ಫಿಲಿಪೀನ್ಸ್ನಲ್ಲಿ ಬ್ರಹ್ಮೋ ಕ್ಷಿಪಣಿಗಳ ಬದಲಿಗೆ ಬೇರೆ ಆಯ್ಕೆಗಳನ್ನು ಉತ್ತೇಜಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಹಾಗೂ ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ಚರ್ಚಿಸಲಾಗಿದೆ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಅಮೆರಿಕ ನಿರಂತರವಾಗಿ ಭಾರತದ ಮೇಲೆ ಒತ್ತಡ ಹೇರುವ ರಾಜಕೀಯ ಮಾಡ್ತಾ ಇದೆ. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನಂದ್ರೆ, ಈ ಟ್ರಂಪ್ ಭಾರತಕ್ಕೆ ಸುಂಕಗಳನ್ನು ವಿಧಿಸುವ ಬೆದರಿಕೆ ಹಾಕಿದ್ರು. ಇದಷ್ಟೇ ಅಲ್ಲ, ಟ್ರಂಪ್ ಐವತ್ತು ಪರ್ಸೆಂಟ್ ರಷ್ಟು ಸುಂಕವನ್ನ ವಿಧಿಸಿದ್ರು. ಆದ್ರೆ ಈ ಸುಂಕ ವಿಧಿಸಿದ ನಂತರ ಈ ವಿಷಯ ಅಲ್ಲಿಗೆ ಮುಗಿಯಬೇಕಾಗಿತ್ತು. ಆದ್ರೆ ಸುಂಕ ವಿಧಿಸಿದ ನಂತರವೂ ಕೂಡ ಈ ಅಮೆರಿಕದಿಂದ ಪ್ರತಿದಿನವೂ ಭಾರತಕ್ಕೆ ಒಂದು ಹೊಸ ಬೆದರಿಕೆ ಸಿಗ್ತಲೇ ಇರ್ತದೆ. ಭಾರತಕ್ಕೆ ಬೆದರಿಕೆ ಹಾಕಿದ ನಂತರ ಈ ಅಮೆರಿಕಾವೇ ಭಾರತ ಮತ್ತು ಅಮೆರಿಕ ನಡುವೆ ಶೀಘ್ರದಲ್ಲೇ ವ್ಯಾಪಾರ ಸಮಸ್ಯೆ ಬಗೆಹರಿಯಲಿದೆ ಅಂತ ಹೇಳ್ತದೆ. ಆದ್ರೆ ಗೆಳೆಯರೆ, ಭಾರತವನ್ನ ಬಗ್ಗಿಸಲು ಅಮೆರಿಕ ಇಲ್ಲಿಯವರೆಗೂ ಮಾಡಿದ ಆ ಎಲ್ಲಾ ಪ್ರಯತ್ನಗಳು ವಿಫಲವಾಗಿವೆ. ಈಗ ಈ ಅಮೆರಿಕಾಗೆ ಭಾರತಕ್ಕೆ ವ್ಯಾಪಾರ ಯುದ್ಧದ ಬೆದರಿಕೆ ಹಾಕಿ ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ವ್ಯಾಪಾರ ಯುದ್ಧದ ನಡುವೆ ನಮ್ಮ ಪ್ರಧಾನಿ ಮೋದಿ ಜಿ ಎಸ್ ಟಿ ದರಗಳನ್ನು ಕಡಿತಗೊಳಿಸಿ ಸ್ವದೇಶಿ ವಸ್ತುಗಳ ಬಳಕೆಯನ್ನ ಉತ್ತೇಜಿಸುವ ಘೋಷಣೆಯನ್ನ ಮಾಡಿದ್ರು. ಹಾಗೇನೆ ಭಾರತದಲ್ಲಿ ಸ್ವದೇಶಿ ವಸ್ತುಗಳನ್ನು ಉತ್ತೇಜಿಸಿದ್ದು ಮತ್ತು ಜಿ ಎಸ್ ಟಿ ಕಡಿತಗೊಳಿಸಿದ್ದು ಈ ಅಮೆರಿಕಾಗೆ ಸಹಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಅಮೆರಿಕ ಭಾರತದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಅಥವಾ ಭಾರತವನ್ನ ಬಗ್ಗಿಸುವುದಕ್ಕಾಗಿ ಭಾರತದ ಸೇನೆ ಮತ್ತು ಭಾರತದ ಶಸ್ತ್ರಾಸ್ತ್ರಗಳನ್ನ ಗುರಿಯಾಗಿಸಿಕೊಂಡಿದೆ. ಗೆಳೆಯರೆ, ಈ ಅಮೆರಿಕ ಭಾರತದ ತೇಜಸ್ ಫೈಟರ್ ಜೆಟ್ಗೆ ಸಿಗಬೇಕಾಗಿದ್ದ ಎಂಜಿನ್ಗಳನ್ನ ಮತ್ತೆ ತಡೆ ಹಿಡಿದಿದೆ. ಇದಷ್ಟೇ ಅಲ್ಲದೆ ಈ ಅಮೆರಿಕ ಫಿಲಿಪೀನ್ಸ್ನಲ್ಲಿ ಭಾರತದ ಬ್ರಹ್ಮೋ ಕ್ಷಿಪಣಿಗಳ ಎದುರು ತನ್ನ ನೆವಲ್ ಸ್ಟ್ರೈಕ್ ಕ್ಷಿಪಣಿಗಳನ್ನ ಇಳಿಸಿದೆ. ಆದ್ರೆ ಈಗ ಈ ಅಮೆರಿಕ ಎಲ್ಲವನ್ನ ಮೀರಿ ಫಿಲಿಪೀನ್ಸ್ನಲ್ಲಿ ಭಾರತದ ಶಸ್ತ್ರಾಸ್ತ್ರಗಳನ್ನ ಹಿಮ್ಮೆಟ್ಟಿಸಲು ಪ್ರಯತ್ನಿಸುತ್ತಿದೆ. ಇದಕ್ಕಾಗಿ ಅಮೆರಿಕ ಯುಕ್ರೇನ್ನ ಒಂದು ವಿಶೇಷ ಅಸ್ತ್ರವನ್ನ ಫಿಲಿಪೀನ್ಸ್ನಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಹಾಗೂ ಅದು ಯುಕ್ರೇನ್ನ ಮಗುರಾ ವಿ ಫೈವ್. ಇದು ಯುಕ್ರೇನ್ನ ನೀರಿನ ಮೇಲೆ ಚಲಿಸುವ ಮಲ್ಟಿಪರ್ಪಸ್ ಅನ್ಮ್ಯಾನ್ಡ್ ಸರ್ಫೇಸ್ ವೆಹಿಕಲ್. ಅಂದ್ರೆ ಇದು ಉಕ್ರೇನ್ನ ಒಂದು ರೀತಿಯ ಮಾನವರಹಿತ ಆತ್ಮಹತ್ಯಾ ಬೋಟ್, ಅಂದ್ರೆ ಇದನ್ನ ಸೂಸೈಡ್ ಬೋಟ್ ಅಂತ ಕರೆಯಲಾಗ್ತದೆ. ಹಾಗೂ ಇಂಥ ಬೋಟುಗಳನ್ನೇ ತಯಾರಿಸುವಲ್ಲಿ ಉಕ್ರೇನ್ ಕೆಲವು ಪರಿಣಿತಿಯನ್ನು ಪಡೆದಿದ್ದು, ಇದೇ ಸೂಸೈಡ್ ಬೋಟ್ ಮೂಲಕ ಉಕ್ರೇನ್ ರಷ್ಯಾದ ಕೆಲವು ಯುದ್ಧ ನೌಕೆಗಳನ್ನ ಗುರಿಯಾಗಿಸಿದೆ ಅಂತ ಹೇಳಿಕೊಂಡಿದೆ. ಆದ್ರೆ ಇಲ್ಲಿ ಆಶ್ಚರ್ಯಕರ ವಿಷಯ ಏನಂದ್ರೆ, ಯುದ್ಧಗ್ರಸ್ತ ಉಕ್ರೇನ್ಗೆ ತನ್ನದೇ ಆದ ಯಾವುದೇ ಆಯುಧಗಳಿಲ್ಲ.
ಸೊ ಅದೇ ಉಕ್ರೇನ್ನ ಅಸ್ತ್ರವನ್ನು ಈ ಅಮೆರಿಕಾವೇ ಈಗ ಫಿಲಿಪೀನ್ಸ್ನಲ್ಲಿ ಪ್ರಚಾರ ಮಾಡ್ತಾ ಇದೆ. ಗೆಳೆಯರೇ, ಫಿಲಿಪೀನ್ಸ್ ಭಾರತದ ಶಸ್ತ್ರಾಸ್ತ್ರಗಳ ಆಯ್ಕೆಯನ್ನು ಬಿಟ್ಟು ಅಮೆರಿಕ ಅಥವಾ ಅಮೆರಿಕಾದ ಬೆಂಬಲಿತ ಶಸ್ತ್ರಾಸ್ತ್ರಗಳನ್ನ ಆರಿಸಿಕೊಳ್ಳಬೇಕು ಅಂತ ಅಮೆರಿಕ ಪ್ರಯತ್ನಿಸುತ್ತಿದೆ. ಉಕ್ರೇನ್ನ ಮಗುರಾ ವಿ ಫೈವ್ನ ಉತ್ಪಾದನೆಯನ್ನು ಫಿಲಿಪೀನ್ಸ್ ಉಕ್ರೇನ್ ಜೊತೆಗೂಡಿ ಮಾಡಬೇಕು ಅನ್ನೋದನ್ನ ಈ ಅಮೆರಿಕ ಬಯಸ್ತಾ ಇದೆ. ಆದ್ರೆ ಗೆಳೆಯರೇ, ಇಲ್ಲಿ ಈಗ ಈ ಅಮೆರಿಕಾದ ಇಂತಹ ಪ್ರಯತ್ನಗಳಿಂದ ಒಂದು ಪ್ರಶ್ನೆ ಉದ್ಭವಿಸಿದೆ. ಈ ಅಮೆರಿಕ ಈಗ ತನ್ನನ್ನೇ ಎಲ್ಲರಿಗಿಂತ ಶ್ರೇಷ್ಠವೆಂದು ಭಾವಿಸುತ್ತಿದೆ. ಭಾರತವು ಕೂಡ ಕ್ವಾಡ್ ಸಂಘಟನೆಯ ಮುಖ್ಯ ಸದಸ್ಯ ರಾಷ್ಟ್ರವಾಗಿದೆ. ಆದರೆ ಈ ಅಮೆರಿಕ ಕ್ವಾಡ್ ಸಂಘಟನೆಯ ಅದೇ ಸದಸ್ಯನಿಗೆ ನಷ್ಟ ಉಂಟು ಮಾಡ್ತಾ ಇದೆ. ಹಾಗಾಗಿ ಅಮೆರಿಕದ ಈ ಪ್ರಯತ್ನಗಳು ಕ್ವಾಡ್ ಸಂಘಟನೆಯ ಉದ್ದೇಶವನ್ನೇ ಹಾಳು ಮಾಡುತ್ತಿವೆ. ಅಮೆರಿಕದ ಇಂಥ ಪ್ರಯತ್ನಗಳಲ್ಲಿ ಈ ಉಕ್ರೇನ್ ಕೂಡ ಜೊತೆಗೂಡಿದೆ. ಅಮೆರಿಕದ ಮಾತು ಕೇಳಿ ಉಕ್ರೇನ್ ಫಿಲಿಪೀನ್ಸ್ಗೆ ಮಗುರಾ ವಿ ಫೈರ್ ಪ್ರಸ್ತಾಪವನ್ನ ನೀಡಿದೆ. ಹಾಗಾಗಿ ಈಗ ಭಾರತವು ತನ್ನ ಸುರಕ್ಷತೆಗಾಗಿ ಮತ್ತು ತನ್ನ ಪ್ರಾದೇಶಿಕ ಹಿತಾಸಕ್ತಿಗಳಿಗಾಗಿ ಹಿಂದೂ ಮಹಾಸಾಗರದಿಂದ ಹಿಡಿದು ದಕ್ಷಿಣ ಚೀನಾ ಸಮುದ್ರದವರೆಗೆ ಅಮೆರಿಕಾಗೆ ಉತ್ತರ ನೀಡಬೇಕಾಗಿದೆ.